ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಯಾರಿಗೆಲ್ಲ ನಮ್ಮ ಕೂದಲು ಜಾಸ್ತಿ ಉದ್ದವಾಗಿ, ದಪ್ಪವಾಗಿ ಹಾಗೂ ಶೈನಿ ಆಗಿರಬೇಕಂತ ಆಸೆ ಇರಲ್ಲ ಹೇಳಿ, ಪ್ರತಿಯೊಂದು ಹೆಣ್ಣಿಗೆ ಈ ಒಂದು ಕೂದಲಿಂದ ಆಸೆ ಇರುತ್ತೆ. ಹಾಗಾದರೆ ಇವತ್ತಿನ ವಿಡಿಯೋನಲ್ಲಿ ಅವರ ಸಲುವಾಗಿ ಯಾರಿಗೆಲ್ಲ ತುಂಬ ಶೈನಿಯಾಗಿ ಹೊಳಪು ಕೊಡುವಂಥ ಕೂದಲು ಬೇಕಾಗು ಹಾಗೂ ಕೂದಲನ್ನ ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಮಾಡ್ಕೋಬೇಕಂತ ಆಸೆ ಇದ್ರೆ ಈ ಒಂದು ವಿಡಿಯೋ ನಿಮ್ಮ ಸಲುವಾಗಿ. ಹಾಗಾದರೆ ಬನ್ನಿ ನೋಡೋಣ ಇದಕ್ಕೆ ಹೇಗೆ ಮಾಡೋದು ಅಂತ. ಇವಾಗ ನೋಡಿ, ಒಂದು ಬೌಲ್ನ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಬಿಸಿ ಆಗೋಕ್ಕೆ ಬಿಟ್ಟೀನಿ. ನಂತರ ಇಲ್ಲಿ ನಾನು ಒಂದು ದೊಡ್ಡ ಗ್ಲಾಸಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಕಡಿಮೆ ಹೆಚ್ಚು ಮಾಡ್ಕೋಬಹುದು. ನನಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋತಾ ಇದ್ದೀನಿ. ಈ ಮೆಜರ್ಮೆಂಟ್ ಇಟ್ಕೊಂಡು ನಾನಿಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಇಲ್ಲಿ ಹಾಕಿನಿ. ಇವಾಗ ಇದಕ್ಕೆ ಬಿಸಿ ಆಗೋಕ್ಕೆ ಬಿಡ್ತೀನಿ. ಇದನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೂದಲು ಶೈನಿಯಾಗಿ, ಸಾಫ್ಟಾಗಿ ಹಾಗೂ ಸಿಲ್ಕಿ ಆಗುತ್ತವೆ ಫ್ರೆಂಡ್ಸ್. ಇದಕ್ಕೆ ಕೆರೆಟಿನ್ ಟ್ರೀಟ್ಮೆಂಟ್ ಅನ್ಬಹುದು. ನಾವು ಪಾರ್ಲರ್ಗೆ ಹೋಗಿ ಸಾಕಷ್ಟು ಹಣವನ್ನು ಖರ್ಚು ಮಾಡ್ತೀವಲ್ಲ, ಅದು ಮಾಡೋ ಅಗತ್ಯ ಇವಾಗಿಲ್ಲ. ನಾವು ಮನೆಯಲ್ಲಿ ನಮ್ಮ ಕೂದಲಿಗೆ ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಕೊಡಬಹುದು, ಕೂದಲನ್ನ ಬ್ಲ್ಯಾಕಾಗಿ ಮಾಡ್ಕೋಬಹುದು ಹಾಗೂ ಶೈನಿ ಕೂಡ ಮಾಡ್ಕೋಬಹುದು. ಅದು ಕೂಡ ಮನೆಯಲ್ಲೇ ಈಸಿ ಪ್ರಮಾಣದಲ್ಲಿ. ನೋಡು ನೀವು ಬನ್ನ ಇದಕ್ಕೆ ಮತ್ತೆ ಏನು ಬೇಕಾಗುತ್ತೆ ಅಂತ ನೋಡಿ. ಇಲ್ಲಿ ನಾನೇನು ತೊಗೊಂಡಿದ್ದೆ ಅಂದರೆ ಟೀ ಪುಡಿ. ಟೀ ಪುಡಿ ನಮ್ಮ ಕೂದಲಿಗೆ ಬೆಳವಣಿಗೆ ಮಾಡೋಕ್ಕೆ ಹಾಗೂ ಇದರಲ್ಲಿ ಇರ್ತಕ್ಕಂಥ ಟೈಟನ್ ಪದಾರ್ಥ ಏನು ಮಾಡುತ್ತೆ ಅಂದರೆ ಕೂದಲನ್ನ ಹೇರ್ ಫಾಲ್ ಆಗೋ ಸಮಸ್ಯೆಗೆ ಕಂಟ್ರೋಲ್ ಮಾಡುತ್ತೆ ಹಾಗೂ ಕೂದಲಿಗೆ ಒಂದು ಹೊಸ ಹೊಳಪನ್ನು, ಒಂದು ಶೈನನ್ನು ಕೊಡುತ್ತೆ. ಯಾರ್ದೆಲ್ಲ ಕೂದಲು ಜಾಸ್ತಿ ಡ್ರೈ ಆಗಿಬಿಟ್ಟಿದೆ, ಫ್ರೀಸ್ ಆಗಿಬಿಟ್ಟಿದೆಲ್ಲ, ಅದು ಅವರು ಒಂದು ಜನ ಈ ಒಂದು ರೆಮಿಡಿನ ಖಂಡಿತ ಟ್ರೈ ಮಾಡಲೇಬೇಕು. ಇವಾಗ ಇದಕ್ಕೆ ಒಂದು 2-3 ಟೇಬಲ್ ಸ್ಪೂನ್ ಅಷ್ಟು ಟೀ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಒಂದು ಡಿಕಾಷನ್ನ ರೆಡಿ ಮಾಡ್ಕೊಂಡು ನೀವು ನಿಮ್ಮ ಕೂದಲಿಗೆ ನಾನು ಹೇಳೋ ರೀತಿಯಲ್ಲಿ ನೀವು ಅಪ್ಲೈ ಮಾಡ್ಕೋತಾ ಬಂದರೆ ನಿಮ್ಮ ಕೂದಲಲ್ಲಿ ನೀವು ಆ ಒಂದು ಹೊಸ ಹೊಳಪನ್ನು ಕಾಣ್ತೀರಾ. ನಿಮ್ಮ ಕೂದಲು ಸಾಫ್ಟ್ ಆಗುತ್ತವೆ, ಸಾಕಷ್ಟು ಶೈನಿಯಾಗಿ ಹೊಳೆಯುತ್ತವೆ. ಇವಾಗ ನೋಡಿ, ಇದಕ್ಕೆ ಒಳ್ಳೆ ರೀತಿಯಲ್ಲಿ ಕುದಿಸ್ಕೊಳ್ಬೇಕಾಗುತ್ತೆ. ಇದಕ್ಕೆ ಮಿನಿಮಮ್ ಒಂದು 10ರಿಂದ 20 ನಿಮಿಷ ಕುದಿಸ್ಕೊಳ್ಬೇಕಾಗುತ್ತೆ. ಯಾಕಂದರೆ ನೀವು ಎಷ್ಟು ಒಳ್ಳೆ ರೀತಿಯಲ್ಲಿ ಇದನ್ನು ಕುದಿಸ್ಕೊತಿರೋಲ್ಲ, ನಿಮಗೆ ರಿಸಲ್ಟ್ ಕೂಡ ಆ ಒಂದು ಒಳ್ಳೆ ರೀತಿಯಲ್ಲೇ ಸಿಗೋದು. ನೋಡಿ, ಟೀಯಲ್ಲಿ ನಮಗೆ ನಮ್ಮ ಕೂದಲು ಸಲುವಾಗಿ ಸಾಕಷ್ಟು ಒಳ್ಳೆ ಪದಾರ್ಥಗಳನ್ನು ಒಳಗಿಂಡೋರಂತೆ. ಇದು ನಮ್ಮ ಹೇರ್ ಫಾಲ್ದಕ್ಕೂ ಕಂಟ್ರೋಲ್ ಮಾಡುತ್ತೆ ಹಾಗೂ ಪ್ರೀಮೆಚೂರ್ ಗ್ರೇ ಹೇರ್ ಆಗೋಕ್ಕೆ ಕಂಟ್ರೋಲ್ ಮಾಡುತ್ತೆ. ಹಾಗೂ ಟೀ ಪುಡಿ ಸಾಕಷ್ಟು ರೀತಿಯಲ್ಲಿ ನಮ್ಮ ಕೂದಲಿಗೆ ಶೈನಿ ಹಾಗೂ ಸಾಫ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಇದನ್ನು ಬಳಸಿ ಈಸಿ ಕ್ವಿಕ್ ಒಂದು ರೆಮಿಡಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಖಂಡಿತ ಈ ಥರ ನೀವೇನಾದರೂ ಟ್ರೈ ಮಾಡಿದ್ರೆ ನಿಮಗೆ ಯಾವ ಪಾರ್ಲರ್ಗೆ ಹೋಗೋ ಅಗತ್ಯ ಇಲ್ಲ, ಹಣ ಖರ್ಚು ಮಾಡಿ ಸಾಕಷ್ಟು ನೋಡಿ ಜಾಸ್ತಿ ಏನಂದರೆ ಬೆಲೆ ಇರುವಂಥ ಸೀರಮ್ಸ್ ಹಚ್ಕೊಳ್ಳೋ ಅಗತ್ಯ ಇಲ್ಲ, ಆಯಿಲ್ ಹಚ್ಕೊಳ್ಳೋ ಅಗತ್ಯ ಇಲ್ಲ. ಈಸಿಯಾಗಿ ಈ ಥರ ಮನೆಯಲ್ಲೇ ಹೋಮ್ ರೆಮಿಡೀಸ್ನ ಮಾಡಿಕೊಂಡು ನಿಮ್ಮ ಕೂದಲಿಗೆ ಒಂದು ಹೊಸ ಹೊಳಪನ್ನು ನೀವು ಕೊಡ್ಬೋದು. ಹಾಗೂ ಸಾಕಷ್ಟು ಏನಾಗುತ್ತೆ ಅಂದರೆ ನಾವು ಹೊರಗಡೆ ಹೋಗಿದಾಗ ನಮ್ಮ ಕೂದಲಲ್ಲಿಗೆ ಡರ್ಟ್ ಅಂಟ್ಕೊಳ್ಳುತ್ತೆ ಹಾಗೂ ಕೂದಲು ಜಾಸ್ತಿಯಾಗಿ ಓಪನ್ ಇಡೋದ್ರಿಂದ ಅದು ಫ್ರೀಸೇ ಆಗ್ತವೆ, ಸ್ಪ್ಲಿಟಲ್ಸ್ ಆಗ್ತವೆ ಹಾಗೂ ಕೂದಲು ಸಾಕಷ್ಟು ಡ್ರೈ ಆಗಿಬಿಡ್ತವೆ. ಇದೆಲ್ಲದಕ್ಕೂ ಇದು ಒಂದು ಒಳ್ಳೆ ಪರಿಹಾರ ಅಂತ ಹೇಳಬಹುದು. ಇದನ್ನು ನೀವು ಖಂಡಿತ ಟ್ರೈ ಮಾಡಿದ್ರೆ ನಿಮ್ಮ ಕೂದಲಲ್ಲಿ ಆ ಒಂದು ಹೊಸ ಹೊಳಪನ್ನು ನೀವು ಕಾಣ್ತೀರ. ಇದನ್ನು ವಾರನಲ್ಲಿ ಒಂದೆರಡು ಸಲ ನೀವು ಮಾಡಿದ್ರೆ ತಪ್ಪದೆ ನಿಮ್ಮ ಕೂದಲಲ್ಲಿ ಒಂದು ಹೊಸ ಹೊಳಪು ಬರುತ್ತೆ. ಹಾಗೂ ಕೂದಲಂತೂ ಇಷ್ಟು ಸಾಫ್ಟಾಗಿ ಶೈನಾಗಿ ಹೊಳೆಯುತ್ತೆ ಅಂದರೆ ನಾನು ನಿಮ್ಮನ್ನು ಹೇಳೋಕ್ಕೆ ಆಗೋದಿಲ್ಲ. ಇದನ್ನು ಒಳ್ಳೆ ರೀತಿಯಲ್ಲಿ ಒಂದು 10ರಿಂದ 20 ನಿಮಿಷವರೆಗೂ ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಕುದಿಸ್ಕೊಳ್ಬೇಕಾಗುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದಲ್ಲ ಟೀ ಪುಡಿಯಲ್ಲಿ ಇರ್ತಕ್ಕಂಥ ಅಂಶಗಳು ಈ ಒಂದು ನೀರಲ್ಲಿ ಇಳಿದು ನಿಮ್ಮ ಕೂದಲಿಗೆ ಒಂದು ಮ್ಯಾಜಿಕ್ ಥರ ಕಾರ್ಯ ಮಾಡುತ್ತವೆ. ಹಾಗಾಗಿ ಇದಕ್ಕೆ ಒಳ್ಳೆಯ ರೀತಿಯಲ್ಲಿ ಕುದಿಸ್ಕೊಳ್ಬೇಕಾಗುತ್ತೆ. ನಾವು ನೋಡಿ ಕೂದಲನ್ನ ಸಾಕಷ್ಟು ಹಣವನ್ನು ಖರ್ಚು ಮಾಡಿ ಆ ಸೀರಮ್ ಹಚ್ಕೋತೀವಿ, ಈ ಸೀರಮ್ ಹಚ್ಕೋತೀವಿ, ಆ ಶಾಂಪೂನ ಬಳಸ್ತೀವಿ, ಈ ಶಾಂಪೂನ ಬಳಸ್ತೀವಿ, ಆ ಆಯಿಲ್ ಬಳಸ್ತೀವಿ, ಈ ಆಯಿಲ್ ಬಳಸ್ತೀವಿ ಅಲ್ವಾ? ಈ ಏನು ಮಾಡೋ ಅಗತ್ಯ ಇಲ್ಲ. ಟೀ ಪುಡಿ ಅಂತೂ ನಮ್ಮ ಅಡುಗೆ ಮನೆಯಲ್ಲೇ ಇದ್ದೇ ಇರುತ್ತೆ ಅಲ್ವಾ? ಅದನ್ನು ಬಳಸಿ ಒಳ್ಳೆ ರೀತಿಯಲ್ಲಿ ಈ ಒಂದು ರೆಮಿಡಿಯನ್ನು ನೀವು ಟ್ರೈ ಮಾಡಿದ್ರೆ ನಿಮ್ಮ ಕೂದಲಿಗೆ ಸಾಕಷ್ಟು ಒಳ್ಳೆಯದು. ಇವಾಗ ನೋಡಿ ಇದು ಎಷ್ಟು ಒಳ್ಳೆ ರೀತಿಯಲ್ಲಿ ಕುದಿ ಬರ್ತಾ ಇದೆ ಅಂದರೆ, ಕುದಿ ಬಂದಾಗ ಇವಾಗ ಇದಕ್ಕೆ ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಕುದಿಸ್ಕೊಂಡ ನಂತರ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ಇದಕ್ಕೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ, ಸೋರಿಸ್ಕೋತೀನಿ. ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಒಳ್ಳೆ ರೀತಿಯಲ್ಲಿ ಈ ಒಂದು ನಮಗೆ ಮ್ಯಾಜಿಕ್ ಟಾನಿಕ್ ಸಿಕ್ಬಿಟ್ಟಿದೆ ಅಂತ. ಈ ಒಂದು ಡಿಕಾಷನ್ನ ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತ ಸಹ ನಾನು ನಿಮ್ಮನ್ನು ಹೇಳ್ತೀನಿ. ಇವಾಗ ಇದಕ್ಕೆ ಒಂದು 5ರಿಂದ 10 ನಿಮಿಷ ತಣ್ಣಗಾಗೋಕ್ಕೆ ಬಿಡಬೇಕು ಫ್ರೆಂಡ್ಸ್. ತಣ್ಣಗಾದ ನಂತರ ನೋಡಿ ಇದಕ್ಕೆ ಅಪ್ಲೈ ಮಾಡ್ಕೊಳ್ಳೋದು ಹೇಗಂತ, ಹೇಗೆ ಹೇಗೆಲ್ಲ ಇದನ್ನು ನೀವು ಬಳಸ್ಕೊಂಡು ನಿಮ್ಮ ಕೂದಲಿಗೆ ಒಂದು ಹೊಸ ಹೊಳಪನ್ನು ಕೊಡಬಹುದು ಅಂತ ಹೇಳ್ತೀನಿ. ನೋಡಿ, ಮೊಟ್ಟ ಮೊದಲು ಫಸ್ಟ್ ಟಿಪ್ ಏನಂದರೆ, ಇಲ್ಲಿ ನೋಡಿ ಸ್ವಲ್ಪ ನಾನು ಈ ಒಂದು ಕುದಿಸ್ಕೊಂಡಿರೋಂಥ ಡಿಕಾಷನ್ನ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಇದರಲ್ಲಿ ನಾನು ಇನ್ಸ್ಟೆಂಟ್ ಕಾಫಿನ ಹಾಕೋತಾ ಇದ್ದೀನಿ. ಕಾಫಿ ಪುಡಿ ಅಂತ ಎಲ್ಲರ ಮನೇಲಿ ಇರುತ್ತೆ, ಇಲ್ಲ ಅಂದರೆ ನೀವು ಈಸಿಯಾಗಿ ಅಂಗಡಿಗಳಲ್ಲಿ ಇದನ್ನು ಪರ್ಚೇಸ್ ಮಾಡ್ಕೊಳ್ಬೋದು. ಕಾಫಿ ಯಾಕೆ ಹಾಕ್ಕೊಳ್ತಾ ಇದ್ದೀನಿ ಅಂದರೆ ಕೂದಲಿಗೆ ಸಾಫ್ಟ್ನೆಸ್ ಹಾಗೂ ಶೈನಿ ಮಾಡೋಕ್ಕೆ ಕಾಫಿ ಸಾಕಷ್ಟು ಹೆಲ್ಪ್ ಮಾಡುತ್ತೆ. ಇದನ್ನು ಬಳಸೋದ್ರಿಂದ ನಮ್ಮ ಕೂದಲು ಒಳ್ಳೆ ರೀತಿಯಲ್ಲಿ ಹೊಳೆಯುತ್ತವೆ. ಇವಾಗ ಇದಕ್ಕೆ ಒಂದು ಲಿಂಬೆ ಹಣ್ಣಿನ ರಸ ಕೂಡ ಸೇರಿಸ್ಕೊತೀನಿ. ಲಿಂಬೆ ಹಣ್ಣಿನ ರಸ ಏಕೆ ಹಾಕ್ಕೊಳ್ಬೇಕು ಅಂದರೆ ಆ್ಯಂಟಿ ಫಂಗಲ್, ಯಾರಿಗೆಲ್ಲ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದೆ ಹಾಗೂ ಸ್ಕ್ಯಾಲ್ಪ್ ತುಂಬ ಡ್ರೈ ಆಗಿಬಿಟ್ಟಿದೆ ಹಾಗೂ ನಾವು ನೋಡಿ ಕೈ ಹಚ್ಚಿದಾಗ ಒಂದು ಲೇಯರ್ ಥರ ನಮ್ಮ ಕೈಯಲ್ಲಿ ಬರುತ್ತೆ ಅನ್ನೋರು ಈ ಒಂದು ರೆಮಿಡಿನ ಟ್ರೈ ಮಾಡಬೇಕು. ನಿಮಗೆ ಮತ್ತೆ ಡ್ಯಾಂಡ್ರಫ್ ಪ್ರಾಬ್ಲಮ್ ಜೀವನದಲ್ಲಿ ಆಗೋದಿಲ್ಲ ಫ್ರೆಂಡ್ಸ್. ಇದನ್ನು ವಾರದಲ್ಲಿ 1ರಿಂದ 2 ಸಲ ಅಂತೂ ಮಾಡಲೇಬೇಕು. ಇವಾಗ ನೋಡಿ ಇವೆಲ್ಲಗಳನ್ನು ಹಾಕ್ಕೊಂಡು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಹಾಗೂ ಇದನ್ನು ನಿಮ್ಮ ಸ್ಕ್ಯಾಲ್ಪ್ಸ್ ಮ್ಯಾಗೆ ಒಳ್ಳೆ ರೀತಿಯಲ್ಲಿ ಹಚ್ಕೊಂಡು ಇಡೀ ನೈಟ್ ಬಿಟ್ಟರೆ ಸಾಕು. ಇಲ್ಲಾಂದರೆ ಇದನ್ನು ಹಚ್ಕೊಂಡು 1.5 ಗಂಟೆ ಅಷ್ಟು ಇಟ್ಕೊಂಡು ನಂತರ ಇದನ್ನು ನೀವು ವಾಶ್ ಮಾಡ್ಕೋಬಹುದು. ಹಾಗೂ ಇನ್ನೊಂದು ಬಳಸೋ ರೀತಿ ಹೇಗಂತ ಅದನ್ನು ಸಹ ಹೇಳ್ಕೊಡ್ತೀನಿ. ಇವಾಗ ನೋಡಿ, ಸ್ವಲ್ಪ ಡಿಕಾಷನ್ನ ಮತ್ತೆ ತೊಗೊಂಡು ನಿಮ್ಮ ಬೇರೆ ಬೌಲ್ಗೆ. ಹಾಗೂ ಇದಕ್ಕೆ ಏನು ಮಾಡಬೇಕು ಅಂದರೆ, ನೀವು ಯಾವ ಶಾಂಪೂನ ಬಳಸ್ತಿರಲ್ವ, ತಲೆ ಸ್ನಾನ ಮಾಡೋಕ್ಕೆ ಯಾವ ಒಂದು ಶಾಂಪೂನ ನೀವು ನಿಮ್ಮ ಮನೆಯಲ್ಲಿ ಬಳಸ್ತಿರಲ್ಲ, ಅದೇ ಒಂದು ಶಾಂಪೂನ ಇದರಲ್ಲಿ ಹಾಕ್ಕೊಳ್ಬೇಕು. ಈ ಒಂದು ಟಾನಿಕ್ಕಿಂದ ಅಥವಾ ಈ ಒಂದು ಡಿಕಾಷನ್ನಿಂದ ಈ ಥರ ಶಾಂಪು ಮಿಕ್ಸ್ ಮಾಡಿಕೊಂಡ್ರೆ ನಿಮ್ಮ ಕೂದಲು ನೀವು ತಲೆ ಸ್ನಾನ ಮಾಡಿದರೆ ನಿಮ್ಮ ಕೂದಲು ಉದುರೋ ಸಮಸ್ಯೆ ಕಡಿಮೆ ಆಗುತ್ತೆ ಹಾಗೂ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಕೂದಲು ಸಾಕಷ್ಟು ಶೈನಿಯಾಗಿ ಸಾಫ್ಟಾಗಿ ಹೊಳೆಯುತ್ತವೆ. ಹಾಗಾಗಿ ಇದನ್ನು ಬಳಸೋದ್ರಿಂದ ಡೈರೆಕ್ಟಾಗಿ ಶಾಂಪೂನ ಅಪ್ಲೈ ಮಾಡ್ಕೋ ಬದಲು ಈ ಥರ ಒಮ್ಮೆ ಮಾಡಿ ನೋಡಿ, ನಿಮಗೆ ಸಾಕಷ್ಟು ರಿಸಲ್ಟ್ ಸಿಗುತ್ತೆ. ಒಂದು ಸಲ ಮಾಡಿ ಬಿಡಬೇಡ್ದು ಫ್ರೆಂಡ್ಸ್, ಕಂಟಿನ್ಯೂಯಸ್ಲಿ ಯಾವುದೇ ರೆಮಿಡಿ ಆಗಲಿ ನಮಗೆ ಒಂದು ಸೀರಿಯಸ್ನೆಸ್ ತೊಗೊಂಡು ನಾವು ಅದನ್ನು ಒಳ್ಳೆ ರೀತಿಯಲ್ಲಿ ಸ್ವಲ್ಪ ದಿನ ಟ್ರೈ ಮಾಡಿದ್ರೆ ಸಹ ನಮಗೆ ರಿಸಲ್ಟ್ ಕೊಡೋದು. ನಾವು ಒಂದು ಸಲ ಹಚ್ಕೊಂಡು ಬಿಟ್ಟರೆ ಮತ್ತೆ ಅನ್ನೋದು ಇದು ನಮಗೆ ಏನು ವರ್ಕ್ ಆಗ್ತಾ ಇಲ್ಲ ಅಂದರೆ ಇದರಲ್ಲಿ ಯಾರಿಗೂ ಏನು ಮಾಡೋಕ್ಕೂ ಆಗೋದಿಲ್ಲ. ಒಳ್ಳೆ ರೀತಿಲಿ ಯಾವುದೇ ರೆಮಿಡಿ ನೀವು ನಿಮ್ಮ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳೋದಾಗಲಿ ಹಾಗೂ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋದು ಸ್ವಲ್ಪ ದಿನ ಕಾನ್ಸ್ಟೆಂಟ್ ಆಗಿ ಅದನ್ನು ಕಂಟಿನ್ಯೂಯಸ್ಲಿ ಬಳಸಿದರೆ ನಿಮಗೆ ಒಂದು ಒಳ್ಳೆ ರಿಸಲ್ಟನ್ನ ಸಿಗೋದು. ಈ ಥರ ನಿಮ್ಮ ಕೂದಲನ್ನ ಶೈನಿಯಾಗಿ ಸಾಫ್ಟಾಗಿ ಮಾಡ್ಕೋಬಹುದು. ಇಲ್ಲಿ ಎರಡು ರೀತಿಗಳನ್ನು ಹೇಳ್ಕೊಟ್ಟಿದ್ದೀನಿ. ಮೊದಲಂತೂ ನಿಮ್ಮ ಸ್ಕ್ಯಾಲ್ಪ್ಗೆ ಹಚ್ಕೊಳ್ಬೇಕು. ಇದರಿಂದ ನಿಮ್ಮ ಸ್ಕ್ಯಾಲ್ಪ್ ಸ್ಟ್ರಾಂಗ್ ಆಗಿ ಕೂದಲು ಉದುರೋ ಸಮಸ್ಯೆ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಬಂದು ಶಾಂಪೂನ ಮಾಡಿದ್ರೆ ನಿಮ್ಮ ಕೂದಲಲ್ಲಿ ಶೈನ್ ಒಳ್ಳೆ ರೀತಿಯಲ್ಲಿ ಬರುತ್ತೆ. ಇವೆರಡೂ ಸಹ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋನಲ್ಲಿ.